ದರ್ಶನ ಪಡೆದ ಬಳಿಕ ಕಾಶಿಗೆ ಮಾಜಿ DCM ಕೆಎಸ್ ಈಶ್ವರಪ್ಪ ಮತ್ತು ಒಂದು ಸಾವಿರದ ಐನೂರು ಜನ ಭಕ್ತರು ತಲುಪಿದ್ದಾರೆ. ಭಾನುವಾರ ಶಿವಮೊಗ್ಗದಿಂದ ಸಾವಿರಾರು ಭಕ್ತರು ರೈಲಿನ ಮೂಲಕ ಪ್ರಯಾಣಿಸಿದ್ರು. ಅಯೋಧ್ಯೆಯಲ್ಲಿ ಭವ್ಯ ಸ್ವಾಗತವೂ ಸಹ ದೊರಕಿತ್ತು. ಇದೀಗ ಇದಾದಂತಹ ಬಳಿಕ ಸದ್ಯ ಕಾಶಿಗೂ ಶಿವಮೊಗ್ಗದ ಭಕ್ತರು ಕಾಲಿಟ್ಟಿದ್ದು, ಅಲ್ಲಿ ಜಂಗಮವಾಡಿ ಮಠಕ್ಕೆ ಕೆಎಸ್ ಈಶ್ವರಪ್ಪ ಭೇಟಿ ನೀಡಿ ಪಂಚಪೀಠ ಜಗದ್ಗುರು ವಿಶ್ವಾರಾಧ್ಯ ಮಲ್ಲಿಕಾರ್ಜುನರ ಆಶೀರ್ವಾದವನ್ನ ಪಡೆದುಕೊಂಡ್ರು.
ಗೋವಿಂದ ಬೋಲೋ ಹರಿ ಗೋಪಾಲ ಬೋಲೋ, ಗೋವಿಂದ ಬೋಲೋ ಹರಿ ಗೋಪಾಲ ಬೋಲೋ, ಗೋಪಾಲ ಬೋಲೋ ಗೋವಿಂದ ಬೋಲೋ, ಗೋವಿಂದ ಬೋಲೋ ಹರಿ ಗೋಪಾಲ ಬೋಲೋ, ಜೈ ರಮಣ ಬೋಲೋ ಗೋಪಾಲ ಬೋಲೋ, ರಾಧಾ ರಮಣ ಹರಿ ಗೋಪಾಲ ಬೋಲೋ, ಗೋವಿಂದ ಬೋಲೋ ಗೋಪಾಲ ಬೋಲೋ. ನಾನ್ ಗೋವಿಂದ ಬೋಲೋ ಅಂತ ತಕ್ಷಣ ಗೋಪಾಲ ಬೋಲೋ, ಗೋವಿಂದ ಬೋಲೋ ಹರಿ ಗೋಪಾಲ ಬೋಲೋ, ರಾಧಾರಮಣ ಹರಿ ಗೋಪಾಲ ಬೋಲೋ, ರಾಧಾರಮಣ ಹರಿ ಗೋಪಾಲ ಬೋಲೋ, ಗೋವಿಂದ ಬೋಲೋ ಗೋಪಾಲ ಬೋಲೋ, ಗೋವಿಂದ ಬೋಲೋ, ಗೋವಿಂದ ಬೋಲೋ, ಗೋಪಾಲ ಬೋಲೋ, ರಾಧಾರಮಣ ಹರಿ ಗೋಪಾಲ ಬೋಲೋ. ಗೋಪಾಲ ಬೋಲೋ, ಬೋಲೋ, ಗೋವಿಂದ ಬೋಲೋ, ಬೋಲೋ, ಗೋಪಾಲ ಬೋಲೋ, ಗೋವಿಂದ ಬೋಲೋ, ಹರಿ ಗೋಪಾಲ ಬೋಲೋ. ರಾಧಾರಮಣ ರಾಧಾರಮಣ ಹರಿ ಗೋಪಾಲ ಬೋಲೋ, ಗೋವಿಂದ ಬೋಲೋ, ಗೋಪಾಲ ಬೋಲೋ, ಗೋವಿಂದ ಬೋಲ ಬೋಲೋ, ರಾಧಾರಮಣ ಹರಿ.
shivamogga ದ ಜಯಶ್ರೀ ಆರನೇ ತರಗತಿ ವಿದ್ಯಾರ್ಥಿನಿ ಒಂದು ಹಾಡನ್ನ ಹೇಳ್ತಿದ್ದಾಳೆ.
ಶ್ರೀಶ ಕೊಳಲ ನೋದಿದನೆಂದು ಶ್ರೀಧರನಿಂದು, ಶ್ರೀಶ ಕೊಳಲ ನೋದಿದನೆಂದು, ವಸವ ವಂದಿತ ವಾತಜ ಸೇವಿತ, ವಸವ ವಂದಿತ ವಾತಜ ಸೇವಿತ, ವಸುಕಿ ಶಯನನು ವಾರಸು ನೋಟದಿ ಶ್ರೀಶ ಕೊಳಲ ನೋದಿದನೆಂದು ಶ್ರೀಧರನಿಂದು, ಶ್ರೀಶ ಕೊಳಲ ನೋದಿದನೆಂದು, ಬೆರಳ ಸಂದೀಲಿ ಮುರಳಿ ಪಿಡಿದು ಮುರಾರಿ ತಾನು ಹರುಷ ದಿಂದಲಿ ಸ್ವರಗಳ ನುಡಿದು, ವಾರಿಜ ನೇತ್ರ ಅರಳು ಮಲ್ಲಿಗೆ ಸ್ವರಗಳ ನುಡಿದು, ಬೆರಳ ಸಂದೀಲಿ ಮುರಳಿ ಪಿಡಿದು ಮುರಾರಿ ತಾನು.
ಹೋಗ್ಬೇಕು. ಸ್ವಾಮಿ ನೀವು ಕೂತ್ಕೊಳ್ಳಿ, ಸ್ವಾಮಿ ನೀವು ಕೂತ್ಕೊಳ್ಳಿ.
के संकट मोचन हनुमान महाराज के, ತುಳಸಿ ಮಾತಾ ಕೆ. ಒಂದು ಒಂದು ಹಾಡನ್ನು ಹೇಳಿಕೊಡ್ತೀನಿ, ಅದು ಹೇಳಿದ ಮೇಲೆ ನಿಮಗೆ ಹೇಳ್ತೀನಿ, ಹೇಳಬೇಕು. ನಮಃ ಶಿವಾಯ, ಹರ ಹರ ಬೋಲೋ ನಮಃ ಶಿವಾಯ.
ಹರ ಹರ ಬೋಲೋ ನಮಃ ಶಿವಾಯ.
ಗಂಗಾಧರ ಶಿವ ಗಂಗಾಧರ,
ಗಂಗಾಧರ ಶಿವ ಗಂಗಾಧರ,
ಹರ ಹರ ಬೋಲೆ ನಮಃ ಶಿವಾಯ,
ಹರ ಹರ ಬೋಲೆ ನಮಃ ಶಿವ.
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹರ ಹರ ಬೋಲೆ ನಮಃ ಶಿವಾಯ.
ಹರ ಹರ ಭೋಯ.
ನಾವು ಈಗ ಕಾಶಿಗೆ ಬಂದಂತ ಸಂದರ್ಭ, ಇಲ್ಲಿ ಯಾರ ಸ್ಮರಣೆಯನ್ನ ಜಾಸ್ತಿ ಮಾಡ್ಬೇಕು? ಮನೆಯಾಗಿರ್ತಕ್ಕಂಥ ಯಜಮಾನ ಸ್ಮರಣೆ ಮಾಡ್ಬೇಕಾ? ಮನೆಯಾಗಿರ್ತಕ್ಕಂಥ ಅಪ್ಪನ ಸ್ಮರಣೆ ಮಾಡ್ಬೇಕಾ? ಅಮ್ಮನ ಸ್ಮರಣೆ ಮಾಡ್ಬೇಕಾ? ಇಲ್ಲಿ ಬಂದಿರತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಬಂದಿದ್ದೀವಿ ಅಂದ್ರೆ ಶಿವನ ಸ್ಮರಣೆಯನ್ನ ಮಾಡ್ಬೇಕು. ಅದಕ್ಕೆ ಶಿವನ ಸ್ಮರಣೆಯನ್ನ ಮಾಡಿ.
ಬೀಜವ.